ಹಾಯ್, ನಮಸ್ತೆ ಎಲ್ರಿಗೂ. ಇದು ಆಸೆ ಸೀರಿಯಲು ನಾಡಿದ್ದು ಎಪಿಸೋಡ್ ಏನಾಗುತ್ತೆ ನೋಡುವ. ಇಲ್ಲಿ ಎಲ್ರಿಗೂ ಮನೆಯವ್ರಿಗೆ ಗೊತ್ತಾಗುತ್ತೆ ಮನೋಜನಿಗೆ 30 ಲಕ್ಷ ಎಲ್ಲಿಂದ ಬಂತು ಅಂತ. ಛಾಯಾ ಮನೋಜನಿಂದ ತಗೊಂಡು ಹೋಗಿರುವ ಅಮೌಂಟ್ ಜೊತೆ 3,000 3 ಲಕ್ಷ ಎಕ್ಸ್ಟ್ರಾ ಬಡ್ಡಿನೂ ಕೊಟ್ಟಿದ್ದಲ್ಲ. ಇದಕ್ಕೆಲ್ಲ ಕಾರಣ ರೋಹಿಣಿ. ಅವಳಿಗೂ ಗೊತ್ತಿತ್ತು, ಅವಳೇ ಪ್ಲ್ಯಾನ್ ಮಾಡಿದ್ದು ಈ ಥರ ಶಾಪ್ ಮಾಡುವಂತ. ಎಲ್ಲ ಗೊತ್ತಾದಮೇಲೆ ಶಾಂತಿ ಮನೋಜನಿಗೂ ಬೈತಾಳೆ. ಹಾಗೆ ಈಗ ಕೋಪ ತಿರುಗಿರುವುದು ರೋಹಿಣಿ ಮೇಲೆ. ಶಾಂತಿ ಬಂದು ಕೋಪದಲ್ಲಿ ಒಂದು ಹೊಡಿತಾಳೆ ರೋಹಿಣಿಗೆ. ಇಷ್ಟು ದಿನ ರೋಹಿಣಿ ಅಂದರೆ ತುಂಬ ಇಷ್ಟ, ಅವಳೇ ದೊಡ್ಡ ಸೊಸೆ, ಹಣ ಇದೆ, ಹೀಗೆಲ್ಲ ಇತ್ತು. ಇವಾಗ ಅವಳ ನಿಜ ರೂಪ ಗೊತ್ತಾದ ಮೇಲೆ ಶಾಂತಿ ಒಂದು ಬಿಡ್ತಾಳೆ ಅವಳನ್ನು. ಏನೇ ಅವತ್ತು ನನ್ನ ಅಪ್ಪ ಹಣ ಕಳಿಸಿದ್ರು, ಅದರಿಂದ ಶಾಪ್ ಓಪನ್ ಮಾಡೋದಂತ ಹೇಳಿದ್ದಿ ಅಂತ. ಅದು ಅತ್ತೆ ಅಂತ. ಮಾತಾಡಬೇಡ, ನನ್ನ ಗಂಡನ ಹಣದಿಂದ ನೀನು ಶಾಪ್ ಓಪನ್ ಮಾಡಿದ್ದೀಯಾ ಅಂತ ಬೈತಾಳೆ. ನನ್ನ ಗಂಡ ಕಷ್ಟಪಟ್ಟು ದುಡ್ದ ರಿಟೈರ್ಮೆಂಟ್ ಹಣದಲ್ಲಿ ನನಗೆ ಹೇಳದೆ ನೀನು ಶಾಪ್ ಓಪನ್ ಮಾಡಿದ್ದೀಯಾ ಅಂತ ಕೇಳ್ತಾಳೆ. ಇಲ್ಲ ಅತ್ತೆ, ನನ್ನ ಅಪ್ಪನಿಂದನೇ ತೆಕೊಳ್ಬೇಕಂತ ಅಂದ್ಕೊಂಡೆ, ನನ್ನ ಹತ್ರ ಸುಳ್ಳು ಹೇಳ್ಬೇಡ ಅಂತ ಶಾಂತಿ ಹೇಳ್ತಾಳೆ. ಈ ವಿಷಯ ಯಾಕೆ ನನ್ನ ಹತ್ರ ಹೇಳಿಲ್ಲ, ಹೇಳು ಹೇಳು ಅಂತ ಹೇಳ್ತಾಳೆ. ಹೋಗಿ ಬಡಿಲಿಕ್ಕೆ ನೋಡ್ತಾಳೆ. ಆಯ್ತು ಹೇಳ್ತೀನಿ ಅತ್ತೆ ಅಂತ ಹೇಳ್ತಾಳೆ. ಫಸ್ಟ್ ನಾವು ಶೋರೂಮ್ ಓಪನ್ ಮಾಡಿ ಮತ್ತೆ ಅಪ್ಪ ಹಣ ಕಳಿಸೋದ್ರಲ್ಲಿ ಕೊಡುವ ಅಂದ್ಕೊಂಡಿದ್ದೆ ಅಂತ ಹೇಳ್ತಾಳೆ. ನೀನು ಅಂದ್ಕೊಳ್ಳೋದು ಎಲ್ಲ ಬೇಡ ನನ್ನ ಹತ್ರ ಅಂತ ಶಾಂತಿ ಹೇಳ್ತಾಳೆ. ಮತ್ತೆ ಯಾಕೆ ನಿನ್ನ ಅಪ್ಪ ಕಳಿಸಿದ ಹಣ ಅಂತ ಸುಳ್ಳು ಹೇಳ್ತೀಯ ಅಂತ ಮತ್ತೆ ಬಡಿಲಿಕ್ಕೆ ಹೋಗುವಾಗ ರಂಗನಾಥ್ ಬೈತಾರೆ, ನಿಲ್ಲಿಸು ಅಂತ. ಯಾರು ಮಾತಾಡೋದು ಬೇಡ, ನಾನು ಈ ಮನೇಲಿ ನನ್ನ ಮಗನಿಗಿಂತ ನಂತರ ನಿನ್ನನ್ನು ಜಾಸ್ತಿ ಪ್ರೀತಿ ಮಾಡಿದೆ. ಎಲ್ಲರೇ ಇದ್ದರು ನಾನು ಕರ್ಕೊಂಡು ಬಂದ ಸೊಸೆ ಹಾಗೆ ಹೀಗೆ ಅಂತ ನಿನ್ನನ್ನು ತಲೆ ಮೇಲೆ ಕುತ್ಕೊಳ್ಳಿಸಿ ಮೆರೆಸಿದೆಲ್ಲ ಅಂತ ಬೈತಾಳೆ ಶಾಂತಿ. ಇವಾಗಲೂ ನಾನು ಮೀನನ ಹತ್ರ ಹೇಳಿದೆ, ಒಳ್ಳೆ ಸೊಸೆ ರೋಹಿಣಿಯನ್ನು ನೋಡಿ ಕಲಿ ಅಂತ ಹೇಳಿದ್ದೆ ಅಂತ ಹೇಳ್ತಾಳೆ ಶಾಂತಿ. ಇವಾಗ ನನ್ನ ಮುಖಕ್ಕೆ ಮಸಿ ಬಳ್ದಿಯಲ್ಲ ಅಂತ ಹೇಳ್ತಾರೆ. ಅತ್ತೆ ನಾನು ಇದೆಲ್ಲ ಮನೋಜ್ಗೋಸ್ಕರ ಮಾಡಿದ್ದು ಅಂತ ಹೇಳ್ತಾಳೆ. ಹೌದು ಆಂಟಿ, ನಾನೇ ಹೇಳಿದ್ದು. ನಾನು ಮನೋಜನಿಗೆ ಈ ಥರ ಹೇಳಿಲ್ಲದ್ರೆ ಇವಾಗಲೂ ಅವರು ಪಾರ್ಕಲ್ಲಿ ಹೋಗಿ ಕೂತ್ಕೊಳ್ತಾ ಇದ್ರು ಕೆಲಸ ಇಲ್ಲದೆ ಅಂತ ಹೇಳ್ತಾಳೆ ರೋಹಿಣಿ. ಇಷ್ಟರ ತನಕ ಅವರಿಗೆ ಈ ಮನೆಯಲ್ಲಿ ಮರ್ಯಾದೆನೂ ಇಲ್ಲ, ಹಾಗೆ ಅವರಿಗೆ ಒಂದು ಕೆಲಸ ಹುಡ್ಕೊಳ್ಳಿಕ್ಕೂ ಆಗಿಲ್ಲ ಅಂತ ಹೇಳ್ತಾಳೆ ರೋಹಿಣಿ. ಆ ಹಣದಿಂದ ನಾನು ಶೋರೂಮ್ ಓಪನ್ ಮಾಡಿ ಕೊಟ್ಟೆ ಅಂತ ಹೇಳ್ತಾಳೆ. ಅದಕ್ಕೆ ಶಾಂತಿ, ಏಯ್ ಅಂದರೆ ನೀನು ಏನು ಹೇಳ್ತಿದ್ಯಾ, ನೀನಿಲ್ಲದ್ರೆ ಅವನು ಏನು ಮಾಡಲಿಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ಯಾ, ನನ್ನನ್ನು ಮದುವೆ ಆಗೋ ತನಕ ಅವರು ಅದೇ ಥರ ಎಲ್ಲ ಮಾಡ್ತಾ ಇದ್ದದ್ದು ಅಂತ ರೋಹಿಣಿ ಹೇಳ್ತಾಳೆ. ಓದಿದ್ದಾರೆ, ಆದರೆ ಅದರಿಂದ ಏನು ಯೂಸ್ ಇಲ್ಲಲ್ಲ ಅಂತ ಹೇಳ್ತಾಳೆ ರೋಹಿಣಿ. ಮನೋಜಿಗೆ ಶಾಕ್ ಆಗುತ್ತೆ ಅವಳ ಮಾತು ಕೇಳಿ. ನಾನು ಮದುವೆ ಆದಮೇಲೆ ಒಂದು ಕೆಲಸದಲ್ಲಿದ್ದು ಅದನ್ನು ಅರ್ಧದಲ್ಲಿ ಬಿಟ್ಟರು. ಮತ್ತು ನಾನು ತುಂಬ ಟ್ರೈ ಮಾಡಿ ಅವರಿಗೆ ಜಾಬೆಲ್ಲ ಮಾಡಲಿಕ್ಕೆ ನೋಡಿದೆ, ಇವರು ಯಾವುದಕ್ಕೂ ಇಂಟ್ರೆಸ್ಟ್ ಇಲ್ಲ, ಲೇಜಿ ಥರ ಮನೆಯಲ್ಲೇ ಇರ್ತಿದ್ರು. ಆದರೆ ನಾನು ಮ್ಯಾನೇಜರ್ ಪೋಸ್ಟ್ ಆದರೆ ಮಾತ್ರ ಹೋಗೋದು ಆ ಥರ ಹೇಳ್ತಿದ್ರು. ಆದರೆ ಯಾವುದಕ್ಕೂ ಟ್ರೈ ಮಾಡ್ತಾ ಇರಲಿಲ್ಲ ಅಂತ ರೋಹಿಣಿ ಹೇಳ್ತಾಳೆ. ನಾನು ಶೋರೂಮ್ ಹಾಕಿಕೊಳ್ಳಿಲ್ಲಾದರೆ ಇನ್ನೂ ಕೆಲಸ ಇಲ್ಲದ್ರೆ ಮನೆಯಲ್ಲೇ ಇರ್ತಿದ್ರು ಅಂತ. ಆವಾಗ ನಿಲ್ಲು, ಏನು ಮಾತಾಡ್ತಿದ್ದೀಯ ಅಂತ ಹೇಳ್ತಾಳೆ ಶಾಂತಿ. ಏನು ಹೇಳ್ತಿದ್ಯಾ, ನನ್ನ ಮಗನಿಗೆ ವಿದ್ಯೆ ಇಲ್ಲ ಅಂತ ಹೇಳ್ತಿದ್ಯಾ? ವಿದ್ಯೆ ಇದೆ, ಆದರೆ ಅದರಿಂದ ಏನು ಯೂಸ್ ಇಲ್ಲಲ್ಲ ಅಂತ ಹೇಳ್ತಾಳೆ ರೋಹಿಣಿ. ಹಾಂ, ಏನು ದೊಡ್ಡ ನೀನೇ ಅವನಿಗೆ ಬಾಲು ಕೊಟ್ಟಾಗೆ ಹೇಳ್ತಿದ್ದೀಯಲ್ಲ ಅಂತ ಬೈತಾಳೆ ಶಾಂತಿ. ನೀನು ಆ ಹಣ ತಂದು ನನ್ನ ಹತ್ರ ಕೊಡಬೇಕಿತ್ತು, ನಾನು ಮಾಡ್ತಿದ್ದೆಲ್ಲ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಇದು ಈ ಕೆಲಸ ನೀವು ಮೊದಲೇ ಮಾಡಬೇಕಿತ್ತಲ್ಲ, ಮೊದಲು ಏನು ಮಾಡಿಲ್ಲಲ್ಲ ಅಂತ ಹೇಳ್ತಾಳೆ. ನಿಮಗೂ ಅವನು ದೊಡ್ಡ ಆಗಬೇಕು ಅಂತ ಆಸೆ ಇದೆ, ಆದರೆ ನೀವು ಅಮ್ಮಾಗಿ ಅವರಿಗೆ ಏನು ಮಾಡಿಲ್ಲಲ್ಲ. ಏನು ನಾನು ಅಮ್ಮಾಗಿ ಏನು ಮಾಡಿಲ್ವ ಅಂತ ಇನ್ನೊಂದು ಕೊಡ್ತಾಳೆ. ಮನೋಜ್ ಅಂತ ಅಳ್ತಾ ಹೇಳಿದರೆ ಅವನು ಕ್ಯಾರೆ ಮಾಡಲ್ಲ, ಅವನು ಒಂದು ಕಡೆ ನಿಂತ್ಕೊಂಡಿರ್ತಾನೆ, ಅವನು ಸಪೋರ್ಟಿಗೂ ಬರಲ್ಲ. ಲಾಸ್ಟ್ ಟೈಮು ಮೀನನ್ನು ಇದು ಮಾಡುವಾಗ ಇವಳು ಎಷ್ಟು ನಗ್ತಾ ಇದ್ಲು, ಇವಾಗ ಅದು ರಿಟರ್ನ್ ಬಂದಿದೆ. ಇವಾಗ ಯಾರೂ ಅವಳಿಗೂ ಸಪೋರ್ಟ್ ಬರ್ತಾ ಇಲ್ಲ ನೋಡಿ. ಇಲ್ಲಿ ನೋಡಿದ್ರೆ ಶಾಂತಿ ಮೈಯಲ್ಲಿ ದೈವ ಬಂದಾಗೆ ನೋಡ್ತಾ ಇದ್ದಾಳೆ ಕೋಪದಲ್ಲಿ. ಇನ್ನು ಏನೇನು ಮಾಡ್ತಾಳೆ ರೋಹಿಣಿಗೆ ಗೊತ್ತಿಲ್ಲ. ಲಾಸ್ಟ್ ಟೈಮ್ ಮೀನನ್ನ ಒಂದು ತಮ್ಮ 1 ಲಕ್ಷ ಕದ್ದಿದ್ದಾನಂತ ಹೆಂಗೆಲ್ಲ ಆಡ್ತಾಳೆ, ಆವಾಗ ಇವಳಿಗೆ ಎಷ್ಟು ಖುಷಿಯಾಗಿತ್ತು. ಆಗ ರಂಗನಾಥ ಶಾಂತಿ ಅಂತ ನೋಡಿ ಅವಳು ಹೇಗೆ ಮಾತಾಡ್ತಿದ್ದಾಳೆ ಅಂತ ನೋಡಿ, ತಪ್ಪೆಲ್ಲ ಇವಳು ಮಾಡಿ ಆ ಮನೋಜನಿಗೆ ಏನು ಕೈಯಲ್ಲಿ ಮಾಡಲಿಕ್ಕಾಗಲ್ಲ ಅಂತ ಹೇಳ್ತಿದ್ದಾಳೆ ಅಂತ ಹೇಳ್ತಾಳೆ ಶಾಂತಿ. ನೋಡಿ, ನಾನು ಅಮ್ಮನಾಗಿ ಏನು ಮಾಡಿಲ್ಲ ಅಂತ ಹೇಳ್ತಾಳೆ. ಅವನ ಹೆಸರಿಗಿರುವ ಅಷ್ಟು ಡಿಗ್ರಿಯನ್ನು ಇವಳು ಓದಿಸಿದ್ಲ, ನಾನಲ್ಲ ಓದಿಸಿದಂತ ಬೈತಾಳೆ. ಅಷ್ಟು ಪ್ರೀತಿ ಇದ್ದರೆ ಅವ್ರಿಗೆ ಏನಾದರೂ ಮಾಡಬೇಕಿತ್ತಲ್ಲ ಅಂತ. ಏನೇ ಅಹಂಕಾರ ಮಾತಾಡ್ತೀಯಾ, ಹಣ ಇದೆ ಅಂತ, ನಿನ್ನ ನಾನು ಅವನಿಗೆ ಏನು ಮಾಡಿಲ್ಲ ಅಂತ ಹೇಳ್ತಿದ್ದೆ, ಇಷ್ಟು ದಿನ ಮನಸ್ಸಲ್ಲೇ ಇಟ್ಕೊಂಡಿದ್ಯಾ, ನಿನಗೆ ಈಗ ಬಿಡಲ್ಲ ಅಂತ ಹೊಡಿಲಿಕ್ಕೆ ಹೋಗ್ತಾರೆ. ಆವಾಗ ರಂಗನಾಥ್ ಇಟ್ಕೊಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಅಲ್ಲ ಮನೋಜನಿಗೆ ಹೆಲ್ಪ್ ಮಾಡಿದ್ದ ಪಾರ್ಲರ್ ಅಮ್ಮನಿಗೆ ಮಾತ್ರ ಯಾಕೆ ಹೊಡೆಯುತ್ತೆ? ಅದಕ್ಕೆ ಶ್ರುತಿನೇ ಹೇಳ್ತಾ, ಹೌದು ಲಾಜಿಕ್ಕೇ ಅಲ್ವಾ, ಇಬ್ಬರು ಕೂಡಿ ಅಲ್ವಾ ರಾಂಗ್ ಮಾಡಿದ್ದು, ಇಬ್ಬರಿಗೂ ಪೆಟ್ಟು ಕೊಡಬೇಕಲ್ಲ, ಅವಳಿಗೆ ಮಾತ್ರ ಯಾಕೆ ಕೊಡ್ತೀರಾ ಅಂತ. ನೀನು ಮಾಡಿದ ತಪ್ಪಿಂದ ಇವರೆಲ್ಲ ಮಾತಾಡುವ ಹಾಗೆ ಆಯಿತು, ನಿನ್ನ ನೋಡುವಾಗ ನಂಗೆ ಕೋಪ ಬರುತ್ತೆ, ನಿನ್ನನ್ನು ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ ಅಂತ ಬೈತಾಳೆ ಶಾಂತಿ. ನಾನು ಬಿಡಲ್ಲ ಅಂತ ಹೊಡಿಲಿಕ್ಕೆ ಹೋಗಾಗ ರಂಗನಾಥ್ ಇಟ್ಕೊಳ್ತಾರೆ. ರೋಹಿಣಿಗೆ ಹೇಳ್ತಾಳೆ ಹೋಗು ರೂಮಿಗೆ ಅಂತ ಹೇಳ್ತಾರೆ ಅವರು. ಇಲ್ಲಿ ರೋಹಿಣಿ ಮನೋಜ್ ನೋಡಿದ್ರೆ ಮನೋಜ್ ನೋಡೋದೇ ಇಲ್ಲ, ಅವಳನ್ನು ಕ್ಯಾರೇ ಮಾಡಲ್ಲ. ಅದೇ ಜಾಗಲ್ಲಿ ಮೀನೇನಾದರೂ ಇರ್ತಿದ್ರೆ ಸೂರ್ಯ ಎಷ್ಟು ಸಪೋರ್ಟಾಗಿ ಮಾತಾಡ್ತಿರ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಜಡ್ಜಮ್ಮ ಏನು ಕೋಪದಲ್ಲಿದ್ದೀರಾ? ಹಾಂ, ಅದಕ್ಕೆ ರಂಗನಾಥ ಆ ಥರ ಎಲ್ಲ ಹೇಳ್ಬೇಡ, ಅದೇ ಪಾರ್ಲರ್ ಅಮ್ಮ ಮಲೇಷ್ಯಾದಿಂದ ಅಂತ ಎಷ್ಟು ಇದು ಮಾಡ್ತಿದ್ರು, ಮೀನನ್ ಏನು ಮಾಡಿದರು ಇವಳು ತಪ್ಪಂತ ಹೇಳ್ತಿದ್ರು, ಅವಳು ಯಾವತ್ತೂ ಯಾರಿಗೆ ಮೋಸ ಮಾಡಿಲ್ಲ ಅಂತ ಹೇಳ್ತಾನೆ ಸೂರ್ಯ. ಹಾಂ, ಮೀನನಿಂದ ಇದೆಲ್ಲ ಆದದ. ಅದಕ್ಕೆ ರವಿ ಹೇಳ್ತಾನೆ, ಇದು ಬೇರೆ ಪ್ರಾಬ್ಲಮ್ಮು, ಮೀನನಿಗೆ ಏಕೆ ಹೇಳ್ತೀರಾ? ಅದಕ್ಕೆ ಸೂರ್ಯ ಹೇಳ್ತಾನೆ, ಮೀನನಿಗೆ ಏನಾದರೂ ಹೇಳಿಲ್ಲದ್ರೆ ಇವರಿಗೆ ತಿಂದದ್ದು ಕರಗುತ್ತಾ ಅಂತ, ಇವರ ಆಸೆದು ಸೊಸೆ ಈ ಥರ ಮಾಡಿದ್ಲಲ್ಲ, ಇವಾಗ ಇವಾಗ ಏನು ಮಾಡ್ತಾರೆ ಅಂತ ಹೇಳ್ತಾನೆ. ಹಾಗೆ ಇಲ್ಲಿ ಮನೋಜ್ ರೂಮಿಗೆ ಹೋಗ್ಲಿಕ್ಕೆ ಆಗುವಾಗ ಶಾಂತಿ ಕೇಳ್ತಾಳೆ, ಎಲ್ಲಿಗೆ ಹೋಗ್ತಿದ್ಯಾ ರೋಹಿಣಿ ಅಂತ. ಹೋಗ ಆಚೆ ಅಂತ. ಅಲ್ಲ, ಅವಳು ಅಳ್ತಾ ಹೋಗ್ತಿದ್ಲು, ಏನಾದರೂ ಮಾಡ್ಕೊಂಡ್ರೆ ಅಂತ ಹೇಳ್ತಾನೆ. ಆ ಥರ ಏನು ಅವಳು ಮಾಡಲ್ಲ, ನೀನು ಹೋಗು ಆಚೆ ಅಂತ ಬೈತಾಳೆ. ಮಾಡೋದೆಲ್ಲ ಮಾಡಿ ನನ್ನ ಮಗನ ಮೇಲೆ ಹಾಕಿದ್ದಾಳೆ ಅಂತ ಬೈತಾಳೆ. ಆವಾಗ ಸೂರ್ಯ ಮತ್ತೆ ನಿಮ್ಮ ಮಗ ಮಾಡದೆ. ಆಗ ರಂಗನಾಥ್ ಹೇಳ್ತಾರೆ, ಮಾತಾಡಬೇಡ ಸೂರ್ಯ ಅಂತ. ಮನೋಜ್ ಹೋಗು, ರೋಹಿಣಿಯನ್ನು ನೋಡು. ಅದಕ್ಕೆ ಶಾಂತಿ ಹೇಳ್ತಾರೆ, ಏನಕ್ಕೆ ಅವನು ಅಲ್ಲಿಗೆ ಹೋಗೋದು ಬೇಡ ಅಂತ ಹೇಳ್ತಾನೆ. ಅದಕ್ಕೆ ಇಲ್ಲಿ ಮೀನಾ ಮತ್ತು ಸೂರ್ಯ ಮಾತಾಡ್ತಾ ಇರ್ತಾರೆ. ನಾವಿಷ್ಟು ದಿನ ಮನೆಯಲ್ಲಿ ಎಲ್ಲರೂ ಅಂದ್ಕೊಂಡಿದ್ರು ಅಪ್ಪ ಕೊಟ್ಟ ಅವಳ ಮಲೇಷ್ಯಾದಿಂದ ಅಪ್ಪ ಕೊಟ್ಟ ಹಣದಿಂದ ಅವರು ಶಾಪ್ ಮಾಡಿದ್ರಂತ. ನೋಡಿ, ದೇವರೇ ಛಾಯನನ್ನು ನಿಮ್ಮ ಗಾಡಿಯಲ್ಲಿ ಬರುವ ಹಾಗೆ ಮಾಡಿ ಸತ್ಯ ಗೊತ್ತಾಗಿದ್ದಾಗೆ ಮಾಡಿದ್ರು ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, ದೇವರ ಅಲ್ಲ. ಮೀನಾ ಹೇಳ್ತಾಳೆ, ನೋಡಿ ಲಾಸ್ಟ್ ಟೈಮು ರೋಹಿಣಿ ಇವರಿಂದ ಹಣ ತೆಕ್ಕೊಂಡಾಗಲೂ ನೀವು ಅವರಿಗೆ ಸಾಕ್ಷಿ ಹಾಕಿದ್ರಿ, ಇವಾಗ ಮತ್ತೆ ಅವರೇ ನಿಮ್ಮ ಗಾಡಿ ಬುಕ್ ಮಾಡಿದ್ರು. ಅದಕ್ಕೆ ಸೂರ್ಯ ಹೇಳ್ತಾರೆ, ನಾನು ಆ ಥರ ಮೈಂಟೈನ್ ಮಾಡಿದ್ದೀನಿ ಅಂತ. ಆವಾಗ ರವಿ ಮತ್ತು ಶ್ರುತಿ ಬರ್ತಾರೆ. ಇಲ್ಲಿ ಮೀನಾ ಕೇಳ್ತಾಳೆ, ರೋಹಿಣಿ ಅವರು ಬಂದ್ರ ರೂಮಿಂದ ಹೊರಗಡೆ ಅಂತ. ಅದಕ್ಕೆ ಇನ್ನೂ ಬಂದಿಲ್ಲ ಅಂತ. ಮತ್ತು ಆ ಥರ ತಪ್ಪು ಮಾಡೋದು ಏನಕ್ಕೆ ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲಿ ರವಿ ಹೇಳ್ತಾನೆ, ಅಲ್ಲ ಇವನು ಮನೋಜ್ ಅದೇ ಥರ ರಾಂಗ್ ಮಾಡ್ತಾ ಇದ್ದ, ಬಟ್ ರೋಹಿಣಿ ಅವರು ಈ ಥರ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ. ಅಲ್ಲ, ಅಮ್ಮ ಎಷ್ಟು ಮೇಲೆ ಮಾಡಿ ಮಾತಾಡ್ತಾರೆ ರೋಹಿಣಿಯನ್ನು, ಆದರೆ ಅಮ್ಮನ ಹತ್ರ ಹೇಳ್ಬೇಕಿತ್ತಲ್ಲ, ಅಮ್ಮನ ಹತ್ರ ಹೇಳಿದರೆ ಅವರು ಅವರನ್ನು ಪ್ರೊಟೆಕ್ಟ್ ಮಾಡ್ತಿದ್ರು. ಅಮ್ಮನಿಗೆ ಈಗ ಕೋಪ ಏನಂದರೆ, ಮನೋಜ್ ಎಲ್ಲ ವಿಷಯ ಅಮ್ಮನ ಹತ್ರ ಹೇಳ್ತಿದ್ದ, ಬಟ್ ಪಾರ್ಲರ್ ಅಮ್ಮನಿಂದಾಗಿ ಈ ವಿಷಯ ಗೊತ್ತಾಗಿಲ್ಲಲ್ಲ, ಅದಕ್ಕೆ ಕೋಪ ಅಂತ ಹೇಳ್ತಾನೆ ಸೂರ್ಯ. ಸೂರ್ಯ ಹೇಳ್ತಾನೆ, ಆ ಛಾಯನು ಹಾಗೆ ಇವನಿಗೆ ಏನು ಗೊತ್ತಾಗಲ್ಲ ಅಂತ ಹೇಳಿ ಇವನನ್ನು ಇದು ಮಾಡಿದ್ಲು. ಇಲ್ಲಿ ರೋಹಿಣಿ ಹಾಗೆ ಇವನ ಮನೋಜ ಇಲ್ಲಿ ಇವನಿಗೇನಾದರೂ ಪ್ರಾಬ್ಲಮ್ ಆಗುತ್ತೆ ಅಂತ ಅತ್ತಿಗೆ ಹೆಸರು ಹೇಳಿ ಬಿಟ್ಬಿಟ್ಟ. ಈಗ ಅವನದು ಕ್ಯಾರೆಕ್ಟ್ರೇ ಹಾಗೆ ಅಂತ ಸೂರ್ಯ ಹೇಳ್ತಾನೆ. ಅವನು ಚಿಕ್ಕದಿಂದನೂ ಹಂಗೆ ತಪ್ಪು ಮಾಡೋದು ಬೇರೆಯವರ ಮೇಲೆ ಹಾಕೋದು ಅಂತ ಹೇಳ್ತಾನೆ. ಹಾಗೆ ಮನೋಜ್ ಬರ್ತಾನೆ, ಮಾತಾಡ್ತಾನೆ. ಆವಾಗ ನನ್ನ ಹತ್ರ ಮಾತಾಡಬೇಡ, ನಿಮ್ಮ ಅಮ್ಮ ಅಷ್ಟು ಹೊಡಿತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ, ಆದರೆ ಅಷ್ಟು ಹೊಡೆದಿದ್ದು ಬೈದಾಗಲೂ ನೀವು ಒಂದು ಮಾತಾಡಿಲ್ಲ, ಸಪೋರ್ಟ್ ಮಾಡಿಲ್ಲ ಅಂತ ಹೇಳ್ತಾನೆ. ಅಮ್ಮ ಮಾಡಿದ್ದು ತಪ್ಪೇ, ಆದರೆ ನೀನು ಆ ಥರ ಮಾತಾಡಬಾರ್ದಿತ್ತು, ಯಾಕೆ ಮಾತಾಡಬಾರ್ದು, ನಿಜ ಅಲ್ವಾ ನಾನು ಮಾತಾಡಿದ್ದು ಅಂತ ಹೇಳ್ತಾಳೆ. ನೀನು ಕಲ್ತದ್ದು ವೇಸ್ಟ್ ಅಲ್ಲ, ಅದರಲ್ಲಿ ಏನಾದರೂ ಯೂಸ್ ಇದೆಯಾ ಅಂತ ಹೇಳ್ತಾಳೆ. ನಿನಗೆ ಏನು ಯೂಸ್ ಇಲ್ಲ, ನಿನಗೇನು ಗೊತ್ತೂ ಇಲ್ಲ, ಗೊತ್ತಾದರೆ ಅಲ್ವಾ ನೀನು ಏನಾದರೂ ಮಾಡಲಿಕ್ಕೆ, ಅವತ್ತು ಅನ್ನ ಕೊಡ್ತಿದ್ರೆ ನಿನ್ನ ತಮ್ಮ ತಗೊಳ್ತಿದ್ದೆ ಇಲ್ಲ ಅನ್ನ ಅಂತ ಹೇಳ್ತಾಳೆ. ನೀನು ಸಪೋರ್ಟ್ ಮಾಡ್ತೀಯ ಅಂದ್ಕೊಂಡೆ, ನೀನು ಸಪೋರ್ಟ್ ಮಾಡಿಲ್ಲ, ನೀನು ಅಮ್ಮ ಅಷ್ಟು ಬೈದರು ನೀನು ಏನೂ ಹೇಳಿಲ್ಲ ಅಂತ ಹೇಳ್ತಾಳೆ. ನೀನು ಯಾಕೆ ನನ್ನ ಲವ್ ಮಾಡಿದ್ದೆ ಅಂತ ಈಗ ಗೊತ್ತಾಯಿತು ಅಂತ. ಎಲ್ಲಿಗೂ ಹಾಗೆ ಓಡ್ತಾಳೆ ಬ್ಯಾಗ್ ಹಾಕ್ಕೊಂಡು. ಎಲ್ಲಿಗೆ ಓಡ್ತಿದ್ದೆ, ನನಗೆ ಯಾರೂ ಇಲ್ಲ ಅಲ್ಲ ಇಲ್ಲಿ, ಅದಕ್ಕೆ ನಾನು ಈ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೋಗ್ತಾಳೆ. ನೋಡು ನೆಕ್ಸ್ಟ್ ಎಪಿಸೋಡಲ್ಲಿ ಏನಾಗುತ್ತೆ ಅಂತ. ಇಷ್ಟು ದಿನ ರೋಹಿಣಿ ಮೀನಾ ಮನೆ ಬಿಟ್ಟು ಹೋಗ್ಬೇಕಂತ ಏನೆಲ್ಲ ಪ್ಲ್ಯಾನ್ ಮಾಡಿದ್ಲು, ಅವಳ ತಮ್ಮ ಒಂದು ಹಣ ಕದ್ದಿದ್ದಾನೆ ಅಂತ, ಆದರೆ ಅದನ್ನು ರಿಟರ್ನ್ ಕೊಟ್ಟಿರ್ತಾನೆ. ಆ ವಿಷಯ ತಗೊಂಡು ಹೆಂಗೆಲ್ಲ ಮಾಡಿ ಅವರಿಗೆ ಎಷ್ಟು ಟಾರ್ಚರ್ ಕೊಟ್ಟಾಗೆ ಮಾಡ್ತಾಳೆ. ಇದು ರಿಟರ್ನ್ ಬಂದಿದೆ ಅಂತಲೇ ಹೇಳ್ಬೋದು, ಕರ್ಮ ರಿಟರ್ನ್.